ಧರ್ಮಕ್ಕೆ ಲಾಲಿತ್ಯ ಸೇರಿದಾಗ ಸಂಸ್ಕೃತಿ, ಪೊಯಟಿಕ್ ಧರ್ಮ ಸಂಸ್ಕೃತಿ. ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಧರ್ಮ ಇರಬೇಕು, ಅಲ್ಲಿ ಸತ್ಯವನ್ನು ಎತ್ತಿ ಹಿಡಿಯುವ ಅಂಶ ಇರಬೇಕು. ಇಲ್ಲಾಂದ್ರೆ ಅದು ಸಾಂಸ್ಕೃತಿಕ ಕಾರ್ಯಕ್ರಮ ಆಗುವುದಿಲ್ಲ, ವಿಕೃತ ಕಾರ್ಯಕ್ರಮ ಆಗುತ್ತೆ ಹೊರತು ಸಂಸ್ಕೃತಿ ಕಾರ್ಯಕ್ರಮ ಆಗುವುದಿಲ್ಲ. ಅದು ಸಂಸ್ಕೃತಿಯ ವಿರೋಧವಾದ ವಿಕೃತಿ, ಸಂಸ್ಕೃತಿ ವಿಕೃತಿ. ಒಂದು ಸಬ್ಲಿಮೇಷನ್, ಇನ್ನೊಂದು ಇನ್ಯಾವುದೋ ಒಂದು ಅದಕ್ಕೆ ವಿರುದ್ಧವಾದ್ದು, ಕೆಳಕ್ಕೆ ಹೋಗುವಂತಹದ್ದು. ಹೀಗೆ ವೇದಗಳಲ್ಲಿ ಅದ್ಭುತವಾದಂತಹ ವಿಚಾರಗಳು ಇವೆ. ಆ ವಿಚಾರಗಳ ಸಾರ ಅವುಗಳ ಕಿರೀಟವೆಂಬಂತೆ ಉಪನಿಷತ್ತುಗಳು ಇವೆ. ಆ ಉಪನಿಷತ್ತುಗಳಲ್ಲಿ ಇರ್ತಕ್ಕಂಥ ಸಾರ, ಉಪನಿಷತ್ತುಗಳ ವಿಚಾರಕ್ಕೆ ಇನ್ನೆರಡು ರೂಪಗಳು, ಅದೇ ವಿಚಾರಗಳನ್ನು ಹೇಳುವ ಇನ್ನೆರಡು ರೂಪಗಳು ಬ್ರಹ್ಮಸೂತ್ರಗಳು ಮತ್ತು ಭಗವದ್ಗೀತೆ ಇದೆ. ಶಂಕರರು ಯೋಚನೆ ಮಾಡಿದರು. ಯೋಚನೆ ಮಾಡಿ ಬೆಳಗ್ಗೆ ಅವರನ್ನು ಕುರಿತು ಒಂದು ಚಿಂತನೆ ಬಂತು. ಬೆಳಗಿನ ಕಾರ್ಯಕ್ರಮದಲ್ಲಿ ಒಂದು ಚಿಂತನೆ ಬಂತು. ನಿನ್ನೆ ನಿನ್ನೆ ಸಾಯಂಕಾಲ ಶ್ರೀ ಭಾಸ್ಕರ್ ರಾವ್, ಲೋಕಾಯುಕ್ತ ಭಾಸ್ಕರ್ ರಾವ್ ಹೇಳಿ, ಎಂಟು ವರ್ಷಕ್ಕೆ ಸನ್ಯಾಸವನ್ನು ತೆಗೆದುಕೊಂಡು, ಎಂಟನೇ ವಯಸ್ಸಿಗೆ ಸನ್ಯಾಸವನ್ನು ತೆಗೆದುಕೊಂಡು, ಹದಿನಾರನೇ ವಯಸ್ಸಿಗೆ ಉಪನಿಷತ್ತು, ಭಗವದ್ಗೀತೆ, ಬ್ರಹ್ಮಸೂತ್ರಗಳ ಭಾಷ್ಯವನ್ನು ಬರೆದು ಮುಗಿಸಿ, ಹದಿನಾರನೇ ವಯಸ್ಸಿಗೆ, ಹದಿನಾರನೇ ವರ್ಷಕ್ಕೆ, ಇನ್ನು ಮಿಕ್ಕ ಹದಿನಾರು ವರ್ಷಗಳಲ್ಲಿ ಆರ್ಯಾವರ್ತವನ್ನು ಮೂರು ಸಲ ಕಾಲ್ನಡಿಗೆಯಲ್ಲಿ ಸುತ್ತಿ ಉಪನಿಷತ್ತು ವಿರೋಧಿ ಆಚರಣೆಗಳು, ಉಪನಿಷತ್ತು ವಿರೋಧಿ ತತ್ವಗಳನ್ನು ವಿರೋಧಿಸಿ, ಪ್ರಶ್ನಿಸಿ, ಅವುಗಳ ಸತ್ಯಾಸತ್ಯತೆ ನನಗೆ ಮನವರಿಕೆ ಮಾಡಿಕೊಡಿ ಅಂತ ಸವಾಲು ಹಾಕಿ, ಉಪನಿಷತ್ತು ವಿರೋಧಿ ತತ್ವಗಳು ಒಂದು ರೀತಿಯ ದೋಷದಿಂದ ಕೂಡಿವೆ, ಆದ್ದರಿಂದ ಇನ್ನು ಮುಂದೆ ಇವುಗಳ ಆಚರಣೆಯಲ್ಲಿ ತೊಡಗಬೇಡಿ, ಇವುಗಳ ಪ್ರಚಾರ ಮಾಡಬೇಡಿ ಅನ್ನೋ ಅಂತ ಹೇಳಿ ಆ ಪ್ರಚಾರಗಳಿಗೆ ಅಲ್ಲಿಯೇ ಒಂದು ಪೂರ್ಣ ವಿರಾಮವನ್ನು ಹಾಕಿಸಿ, ಶುದ್ಧ ಧರ್ಮವಾಗಿರ್ತಕ್ಕಂಥ ಉಪನಿಷತ್ ನಿಮ್ಮ ತತ್ವವಾಗಲಿ, ಆ ತತ್ವವನ್ನು ಅರ್ಥೈಸಿಕೊಳ್ಳೋದಕ್ಕೆ, ಆ ತತ್ವವನ್ನು ಅನುಭವಿಸಿಕೊಳ್ಳೋದಕ್ಕೆ ಬೇ ನಿಮಗೆ ಯಾವ ರೀತಿಯ ಧಾರ್ಮಿಕ ಆಚರಣೆಗಳು ಬೇಕಾಗಿದೆಯೋ, ರಿಚುವಲ್ಸ್ ಬೇಕಾಗಿದೆಯೋ, ಅದು ನಿಮಗೆ ಸ್ವಾತಂತ್ರ್ಯ ಇದೆ. ಬೇಕೆಂಬ ರೀತಿಯಲ್ಲಿ ರಿಚುವಲ್ಸ್ ಇಟ್ಕೊಳ್ಳಿ. ಆ ಎಲ್ಲ ರಿಚುವಲ್ಸ್ ಆಚರಣೆಗಳ ಸಾರ, ಬೆನ್ನುಮೂಳೆ, ಒಳಸೂತ್ರ, ಅಂತಃಸೂತ್ರ ಮಾತ್ರ ಉಪನಿಷತ್ ತತ್ವವೇ ಎಂದೆಂದು ಆಗಿರಲಿ ಅನ್ನುವಂತಹ ಗಟ್ಟಿಯಾದ ತಳಹದಿಯನ್ನು ಭಾರತದಲ್ಲಿ ನಿರ್ಮಿಸಿ ಇಹಲೋಕದಿಂದ ತಾವು ಬಂದಿದ್ದಂತಹ ಆ ತಮ್ಮ ಧಾಮದೆಡೆಗೆ ಪಯಣ ಪಯಣಗೊಂಡವರು, ಪಯಣ ಬೆಳೆಸಿದವರು ಶ್ರೀ ಶಂಕರರು. ಮೂವತ್ತೆರಡನೇ ವಯಸ್ಸಿಗೆ ತಮ್ಮ ಇಹಲೋಕ ಯಾತ್ರೆಯನ್ನು ಮುಗಿಸಿದವರು. ಭಗವದ್ಗೀತೆ, ಉಪನಿಷತ್ತು, ಬ್ರಹ್ಮಸೂತ್ರ ಈ ಮೂರಕ್ಕೂ ಅದ್ಭುತವಾದಂತಹ ಭಾಷ್ಯ, ಕಾಮೆಂಟರಿ ಕಾಮೆಂಟರಿ. ಸ್ವಾಮಿ ವಿವೇಕಾನಂದರು ಆ ಕಾಮೆಂಟರಿಯನ್ನು ನೋಡಿ ಸ್ತಂಭೀಭೂತರಾಗಿದ್ದಾರೆ.
ಮೆಡ್ರಾಸಿನ the sages of India ಅನ್ನುವ ಉಪನ್ಯಾಸದಲ್ಲಿ ವಿವೇಕಾನಂದರು ಹೇಳ್ತಾರೆ, ಮಲಬಾರಿನಲ್ಲಿ ಹುಡುಗ ಹುಟ್ಟಿ ಬಂದ, India had to survive, Bharat ಉಳಿಬೇಕಾಗಿತ್ತು. ಋಗ್ವೇದದ ಕಾಲದಿಂದ ಎಲ್ಲ ಸಂತರನ್ನು ಹೇಳಿಕೊಂಡು ಹೇಳಿಕೊಂಡು ಶಂಕರರ ಕಾಲಕ್ಕೆ ಹೇಗೆ ಧರ್ಮ ಇಲ್ಲಿ ಅವನತಿಯನ್ನು ಹೊಂದಿತ್ತು ಅನ್ನೋದ್ರ ಬಗ್ಗೆ ಕೂಡ ಒಂದು ವರ್ಣನೆ ಕೊಟ್ಟು, most hideous practices had taken their root on the soil of India. ಹೀಗೆಲ್ಲ ಹೇಳ್ತಾ ಹೇಳ್ತಾ ಮನುಷ್ಯನಾದವನು, ಮರ್ಯಾದಸ್ಥ ಮನುಷ್ಯನಾದವನು ಅದರ ಬಗ್ಗೆ ಮಾತನಾಡುವುದಕ್ಕೆ ಹೇಸಿಕೊಳ್ಳಬೇಕು. ಅಂತಹ ಆಚರಣೆಗಳು ದೇಶದಲ್ಲಿ ಎಲ್ಲೆಲ್ಲೂ ಕೂಡ ದುರ್ವಾಸನೆಯನ್ನು, ಕೆಟ್ಟ ವಾಸನೆಯನ್ನು ತುಂಬಿದ್ದಾಗ ಇಂಡಿಯಾ ಬದುಕಬೇಕಾಗಿತ್ತು. ಮಲಬಾರಿನಲ್ಲಿ ಒಬ್ಬ ಬಾಲಕ ಉದಯಿಸಿದ. ಆ ಬಾಲಕನ ಹನ್ನೆರಡು ವರ್ಷ ಹದಿಮೂರು ವರ್ಷದವನಾಗಿದ್ದಾಗ ಅವನು ಬರೆದಿರ್ತಕ್ಕಂತಹ ಪುಸ್ತಕಗಳು ಇವತ್ತು ಧರ್ಮಕ್ಷೇತ್ರದ ರತ್ನಗಳು, ತತ್ವಕ್ಷೇತ್ರದ ರತ್ನಗಳು ಅಂತ ಶಂಕರರ ಬಗ್ಗೆ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಅದ್ಭುತವಾದಂತಹ ಬುದ್ಧಿ, ಬುದ್ಧಿಯ ಪ್ರಶ್ನೆ ಬಂತು ಅಂತಂದರೆ ಶಂಕರರ ಉಲ್ಲೇಖ ಸ್ವಾಮಿ ವಿವೇಕಾನಂದರು ಮಾಡ್ತಾರೆ. ರಾಮಕೃಷ್ಣರನ್ನು ಕುರಿತು ಅವರು ಕೊಡುವ ಚಿತ್ರ ಶಂಕರರ ಬುದ್ಧಿ, ಬುದ್ಧನ ಹೃದಯ, ಇವೆರಡೂ ಸಮ್ಮಿಳಿತಗೊಂಡ ಒಬ್ಬ ಮಹಾಪುರುಷ ಉದಯ ಉದಯಿಸಿದ. ಅವನ ಪದತಲದಲ್ಲಿ ಕುಳಿತು ನನ್ನ ಜೀವನದಲ್ಲಿ ಎಲ್ಲವನ್ನೂ ಕಲಿಯುವ ಸೌಭಾಗ್ಯ ನನ್ನದಾಗಿತ್ತು ಅಂತ ಶ್ರೀರಾಮಕೃಷ್ಣರ ಬಗ್ಗೆ ಹೇಳ್ತಾರೆ. ಒಟ್ಟಿನಲ್ಲಿ ಶಂಕರರ ಈ ವಿಚಾರಗಳಲ್ಲಿ, ಈ ಸಾಧನೆಯಲ್ಲಿ ನಾವು ಕಾಣುವಂತಹದ್ದು ಪ್ರಖರವಾದಂತಹ ಸತ್ಯಾನ್ವೇಷಕ ಪ್ರವೃತ್ತಿ. ಬುದ್ಧೀಂದ್ರನೇ ಹಾಗೆ, ಧೀ ಬುದ್ಧಿಯೋಗವನ್ನು ಅನುಸರಿಸು. ಕೃಷ್ಣ ಅರ್ಜುನ ಹೇಳೋದು, ಅರ್ಜುನ ಸೆಂಟಿಮೆಂಟಲ್ ಫೂಲ್ ಆಗಬೇಡ. Don't become a victim for your impulses, don't become whimsical. ತಲೆಗೆ ಬಂದಿದ್ದೆಲ್ಲ, ಮನಸ್ಸಿನಲ್ಲಿ ಹೊಳೆದಿದ್ದನ್ನೆಲ್ಲ ಅನುಸರಿಸ್ತಾ ಹೋಗೋದಲ್ಲ. ನಮಗೆ ಏನು ಹೊಳೆಯುತ್ತೋ, ಏನು ಮಾಡಬೇಕು ಅಂತ ಅನ್ಸುತ್ತೋ, ಕರಾರು ವಾಕಾಗಿರ್ತಕ್ಕಂಥ ಬುದ್ಧಿಯ ಬೆಳಕಿನಲ್ಲಿ. ಬುದ್ಧಿ ಅಂದ್ರೆ ಏನು? ನೂರಕ್ಕೆ ನೂರು ಸತ್ಯನಿಷ್ಠೆಯಿಂದ ಸತ್ಯವನ್ನೇ ತಿಳಿಯಬೇಕು ಅನ್ನುವ ಏಕಮೇವ ವ್ರತಕ್ಕೆ ಬದ್ಧನಾಗಿ ಜೀವನದಲ್ಲಿ ಒಬ್ಬ ಮನುಷ್ಯ ಎಲ್ಲವನ್ನು ಆಚೆಗೆ ತಳ್ಳಿ ಕೇವಲ ಸತ್ಯಕ್ಕೆ ತನ್ನ ಗೌರವ, ಸತ್ಯಕ್ಕೆ ತನ್ನ ನಿಷ್ಠೆ ತೋರಿಸುವ ಸಂದರ್ಭದಲ್ಲಿ ಸತ್ಯಾನ್ವೇಷಣೆಗೆ ಅಂತ ಹೊರಟಾಗ ಏನೇನು ವಿಚಾರಗಳ ಪರಿಚಯ ಅವನಿಗಾಗುತ್ತೋ, ಏನೇನು ವಿಚಾರಗಳ ಪರಿಚಯವಾಗುತ್ತೋ ಆ ವಿಚಾರಗಳನ್ನೇ ನಾವು ಬುದ್ಧಿಯ ಸಂಶೋಧನೆಗಳು ಅಂತ ಕರೆಯೋದು. ಅದಕ್ಕೆ ಬೇಕಾಗಿರ್ತಕ್ಕಂತಹ ಸತ್ಯವನ್ನೇ ಕಾಣುವ ಸಾಮರ್ಥ್ಯವನ್ನೇ, ಸತ್ಯವನ್ನೇ ಕಾಣುವ ಸಾಮರ್ಥ್ಯವನ್ನೇ ಬುದ್ಧಿ ಅಂತ ಕರೆಯೋದು. ಬುದ್ಧಿಯಲ್ಲಿ ವಿಷಯಗಳು ಪರೀಕ್ಷಿಸಲ್ಪಡಬೇಕು. ಬುದ್ಧೌ ಶರಣಂ ಅನ್ವಿಚ್ಛ, ಕೃಷ್ಣ ಅರ್ಜುನ ಹೇಳ್ತಾನೆ, ಬುದ್ಧಿಯಲ್ಲಿ ಶರಣಾಗತನಾಗು. ಬುದ್ಧಿ ಅಂದರೆ ಇಂಟೆಲೆಕ್ಚುಯಲ್ ಶಾರ್ಪ್ನೆಸ್ ಅಲ್ಲ, ಅಕಾಡೆಮಿಕ್ ಪ್ರೋವೆಸ್ ಅನ್ನುವಂಥದ್ದಲ್ಲ. ಇದು ಬುದ್ಧಿ, ಸತ್ಯವನ್ನು ಅರಿಯುವ ಸಾಮರ್ಥ್ಯ, ಜೀರ್ಣಿಸಿಕೊಳ್ಳುವ ಸಾಮರ್ಥ್ಯ, ಅಳವಡಿಸಿಕೊಳ್ಳುವ ಸಾಮರ್ಥ್ಯ, ಅದಕ್ಕಾಗಿ ಬದುಕುವ ಸಾಮರ್ಥ್ಯ. ಅದೊಂದು ಮೆಂಟಲ್ ಕಂಡೀಷನ್, ಅದೊಂದು ಬೌದ್ಧಿಕ ಸಂಸ್ಕಾರ, ಅದು ಬುದ್ಧಿ. ಬುದ್ಧಿ ಬೌದ್ಧಿಕ ಸಂಸ್ಕಾರದಿಂದ ಉದಯಿಸಿದ ಒಂದು ಫೈನೆಸ್ಟ್ ಪ್ರಾಡಕ್ಟ್, ಅದು ಬುದ್ಧಿ. ಹೀಗೆ ಶ್ರೀ ಶಂಕರರ ವ್ಯಕ್ತಿತ್ವ.
ಅವರು ನಮ್ಮ ಮುಂದೆ ಇಟ್ಟಿರ್ತಕ್ಕಂಥ ಒಂದು ಚಿಂತನೆ ಇವತ್ತು ಹೇಗಿದೆ ಅಂತಂದ್ರೆ, ವಿಜ್ಞಾನವಿರಲಿ, ಜ್ಞಾನವಿರಲಿ, ಪ್ರಜ್ಞಾನವಿರಲಿ, ಯಾವುದು ಕೂಡ ಅದನ್ನು ವಿರೋಧಿಸುವಂತೆ ಇಲ್ಲ, ಅದನ್ನು ಒಪ್ಪಿಕೊಳ್ಳುವಂತಹ ಒಂದು ಅದ್ಭುತವಾದ ಚಿಂತನೆ ನಮ್ಮ ಮುಂದೆ ಇಟ್ಟಿದ್ದಾರೆ. ಎಂಥೆಂಥ ವೈಜ್ಞಾನಿಕ ಸಂಶೋಧನೆಗಳು ಬಂದು ಧರ್ಮಗಳೆಲ್ಲ ಬುಡ ಸಮೇತ ಅಲುಗಾಡಿ ಈ ವಿಜ್ಞಾನವನ್ನು ಹೀಗೆ ಬಿಟ್ಟರೆ ನಮ್ಮನ್ನು ಸಾಯಿಸಿಬಿಡುತ್ತೆ ಅಂತ ವಿಜ್ಞಾನವನ್ನು, ವಿಜ್ಞಾನಿಗಳನ್ನು ಜೀವ ಸಮೇತ ಸುಟ್ಟು ಕೊಂದು ಹಾಕೋಣ ಅಂತ ಧರ್ಮಗಳು ಹೆದರಿ ಓಡಿ ಹೋಗ್ತಾ ಇದ್ದಾಗ ವಿಜ್ಞಾನಗಳಿಗೆ ತೆರೆದ ಬಾಹುಗಳಿಂದ ಸುಸ್ವಾಗತವನ್ನು ನೀಡುತ್ತೆ ಶಂಕರರ ಚಿಂತನೆ. ಹೇಳುತ್ತೆ ಅದು ವಿಜ್ಞಾನ, ಬಾ, ನನ್ನ ಪಾದಗಳ ಬಳಿ ಕುಳಿತುಕೊಂಡು ಕಲಿ, ನಿನಗೆ ಬೇಕಾದ ಎಲ್ಲ ವಿಚಾರಗಳನ್ನು ನಾನು ಹೇಳ್ಕೊಡ್ತೇನೆ, ನಾನು ಸಿದ್ಧ ಮಾಡಿಟ್ಕೊಂಡಿದ್ದೇನೆ. ವಿಜ್ಞಾನವನ್ನು ಶಿಷ್ಯನಾಗಿಸಿಕೊಳ್ಳುವ ಯೋಗ್ಯತೆ, ವಿಜ್ಞಾನವನ್ನು ಅತ್ಯಂತ ವಿಧೇಯ ವಿದ್ಯಾರ್ಥಿಯನ್ನಾಗಿಸಿಕೊಳ್ಳುವಂತಹ ಸಾಮರ್ಥ್ಯ ಇವತ್ತು ಶಂಕರರ ತತ್ವಕ್ಕೆ ಇದೆ. ಅಂಥ ತತ್ವವನ್ನು ಕೊಟ್ಟಿದ್ದಾರೆ. ಎಟರ್ನಲ್ ಟ್ರೂತ್ಸ್, ಸನಾತನ ಸತ್ಯಗಳನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಅದನ್ನೇ ನಾವು ಅದ್ವೈತ ವೇದಾಂತ ಅಂತ ಕರೀತೇವೆ. ಅದರ ಆಚೆಗೆ ಸ್ವಾಮಿ ವಿವೇಕಾನಂದರ ಮಾತನ್ನು ಉಲ್ಲೇಖಿಸಬೇಕು ಅಂದರೆ ಅದರ ಆಚೆಗೆ ಮಾನವನ ಚಿಂತನೆ ಹೋಗಲಾರದು. ಇನ್ನು ಒಂದು ಮಿಲಿಯನ್ ವರ್ಷಗಳ ನಂತರವೂ ಕೂಡ ಅದ್ವೈತ ವೇದಾಂತಕ್ಕೆ ಈ ಒಂದು ವಾಕ್ಯ ಸೇರಿಸಬೇಕಾದ ಅವಶ್ಯಕತೆ ಬರಲ್ಲ, ಒಂದು ವಾಕ್ಯ ತೆಗಿಬೇಕಾದ ಅವಶ್ಯಕತೆ ಬರಲ್ಲ. ಅದರ ಎಕ್ಸ್ಪ್ರೆಷನ್ ಬೇರೆ ರೀತಿಯಲ್ಲಿ ಹೋಗಬಹುದು, ಅದರ ಫಿಲಾಸಫಿ ಬೇರೆ ಆಗುವುದಿಲ್ಲ. ಅದ್ವೈತಕ್ಕೆ ಪ್ರಾಕ್ಟಿಕಲ್ ಓರಿಯಂಟೇಷನ್ ಕೊಡಬೇಕು, ಇದು ವಿವೇಕಾನಂದರ ಒತ್ತು. ಶಂಕರರ ಒತ್ತು ಅದ್ವೈತವನ್ನ ನಾವು ನಮ್ಮ ಧರ್ಮವನ್ನಾಗಿಸಿಕೊಳ್ಳಬೇಕು. ಆ ಕಾಲಕ್ಕೆ ಅದರ ಅವಶ್ಯಕತೆ ಬಹಳ ಇತ್ತು. ಈಗ ಸ್ವಾಮೀಜಿ ಬಂದಿದ್ದು ಅದಕ್ಕೆ ಒಂದು ಪ್ರಾಕ್ಟಿಕಲ್ ಓರಿಯಂಟೇಷನ್ ಕೊಡಬೇಕು. ವಿವೇಕಾನಂದ ಹೇಳ್ತಾರೆ, India doesn't need so much of religion as a little of Advaita to be brought into practice. ಒಂದಷ್ಟು ಅದ್ವೈತವನ್ನು ನಾವು ಪ್ರಾಕ್ಟೀಸ್ ಮಾಡಿದ್ರೆ ಸಾಕು, ಇನ್ನೇನು ಧರ್ಮ ಬೇಕಾಗಿಲ್ಲ. ಬೇಕಾದಷ್ಟು ಧರ್ಮ ನಮ್ಮಲ್ಲಿ ಆಗಿ ಹೋಗಿದೆ, ಬೇಕಾದಷ್ಟು. ಇನ್ನು ಈ ಕಲ್ಪದ ಕೊನೆಯ ದಿನದವರೆಗೆ ಏನು ಬೇಕೋ ಅಷ್ಟು ಧರ್ಮವೆಲ್ಲ ಬಂದಾಗಿ ಹೋಗಿದೆ. ವಿಜ್ಞಾನವನ್ನೂ ಕೂಡ ಸ್ವೀಕರಿಸಿ ಸವಾಲು ಹಾಕುವ ಒಂದು ಅಂಶ ಉಪನಿಷತ್ತುಗಳಲ್ಲಿ ಇನ್ನೂ ವಿವರಣಾತ್ಮಕವಾಗಿ ಬರಬೇಕಾಗಿತ್ತು ಶಂಕರರ ಹೆಗ್ಗಳಿಕೆ ಇರೋದಲ್ಲಿ. ಉಪನಿಷತ್ತುಗಳಲ್ಲಿ ಇತ್ತು ಯಾವುದೋ ಒಂದು ಕಾನ್ಸೆಪ್ಟ್ ಇನ್ನೂ ವಿಶೇಷವಾದ ವಿವರಗಳನ್ನು ಅಪೇಕ್ಷಿಸ್ತಾ ಇತ್ತು. ಉಪನಿಷತ್ತು ಋಷಿಗಳು ಆ ವಿವರಗಳನ್ನು ಕೊಟ್ಟಿರಲಿಲ್ಲ. ಅದು ಶಂಕರರ ಒಂದು ಯುನೀಕ್ ಕಾಂಟ್ರಿಬ್ಯೂಷನ್. ಅದರಿಂದಲೇ ಇವತ್ತು ಭಾರತೀಯ ವೇದಾಂತಕ್ಕೆ ಇಷ್ಟು ಪ್ರೌಢಿಮೆ, ಇಷ್ಟು ಗುಂಡಿಗೆ, ಇಷ್ಟು ಎದೆಗಾರಿಕೆ, ಇಂಥ ಒಂದು ಹೀರೋಯಿಕ್ ಸ್ಪಿರಿಟ್ ಬಂದಿರತಕ್ಕಂಥದ್ದು. ಯಾವುದು ಆ ತತ್ವ? ಕೇವಲ ಶಂಕರರಿಂದ ಬಂದಂತಹ ತತ್ವ ಯಾವುದು ಅಂದರೆ ಮಾಯಾ ಸಿದ್ಧಾಂತ.
ಅದು ಅವರ ಯುನೀಕ್ ಕಾಂಟ್ರಿಬ್ಯೂಷನ್. ಉಪನಿಷತ್ತುಗಳಲ್ಲಿ ನಾವು ಅದನ್ನು ಬಹಳ ನೋಡೋದಿಲ್ಲ, ಭಗವದ್ಗೀತೆಯಲ್ಲಿ ಕೂಡ ನಾವು ಅದನ್ನು ಬಹಳ ನೋಡೋದಿಲ್ಲ. ಗೀತೆಯಲ್ಲಿ ಮಾಯಾಂತು ಪ್ರಕೃತಿಂ ವಿದ್ಯಾತ್ ಮಾಯಿನಂತು ಮಹೇಶ್ವರಂ ಮಮ ಮಾಯಾ ದುರತ್ಯಯ ಮಾಮೇವ ಯೇ ಪ್ರಪದ್ಯಂತೆ ಮಾಯಾಂ ಏತಾಂ ತರಂತಿತೆ, ಹೀಗೆ ಕೆಲವು ವಾಕ್ಯಗಳು ಬರಬಹುದು. ಆದರೆ ನಿಜಕ್ಕೂ ಮಾಯೆ ಅಂದರೆ ಏನು, ಮಾಯೆ ಅಂದರೆ ಏನು, ಅದರ ಪೂರ್ಣ ವಿವರ ಸ್ಪಷ್ಟ ಚಿತ್ರ ಇವತ್ತು ಜಗತ್ತಿಗೆ ಸಿಕ್ಕಿರ್ತಕ್ಕಂಥದ್ದು ಶಂಕರರ ಯುನೀಕ್ ಕಾಂಟ್ರಿಬ್ಯೂಷನ್, ಅವರದೇ ಹೆಗ್ಗಳಿಕೆ. ಹೀಗೆ ಚಿಂತನ ಜಗತ್ತಿಗೆ, ಕೇವಲ ಅದ್ವೈತ ವೇದಾಂತಕ್ಕಲ್ಲ, ಚಿಂತನ ಜಗತ್ತಿಗೆ ಒಂದು ವಿಶೇಷವಾದಂತಹ ಕೊಡುಗೆ ಕೊಟ್ಟಂತಹ ಮಹಾತ್ಮ ಶ್ರೀ ಶಂಕರಾಚಾರ್ಯರು. ಕಾರಣ ಇಷ್ಟೇ, ಹೇಗೆ ವಿವೇಕಾನಂದರಿಗೆ ಬಾಲ್ಯಾವಸ್ಥೆಯಿಂದಲೇ ಜಗತ್ತಿಗೆ ಒಂದು ಬೋಧನೆ ಕೊಡಬೇಕಾಗಿದೆ ನಾನು ಅನ್ನುವ ಆ ಪ್ರಜ್ಞೆ ಪೂರ್ಣ ಪ್ರಮಾಣದಲ್ಲಿ ಬೆಳೆದಿತ್ತು, ಹಾಗೆ ಶಂಕರರಿಗೂ ಬಹುಶಃ ಮಾತನಾಡುವ ಕಾಲಕ್ಕೆ, ಇನ್ನೂ ಹಲ್ಲು ಬೀಳದೇ ಇದ್ದಂತಹ ಕಾಲಕ್ಕೆ, ಹಾಲು ಹಲ್ಲೆ ಹಾಲು ಗೆನ್ನೆ ಇದ್ದ ಕಾಲಕ್ಕೇನೆ ಅನಿಸಿತ್ತು, ಈ ಪ್ರಪಂಚಕ್ಕೆ ನಾನು ಬೋಧನೆ ಕೊಡಬೇಕಾಗಿದೆ, ಎಷ್ಟೋ ವಿಚಾರಗಳನ್ನು ತಿಳಿಸಿಕೊಡಬೇಕಾಗಿಲ್ಲ. ಅಂದ್ರೆ ಐದು ವರ್ಷಕ್ಕೆ ಒಂದು ಮಗು ಸನ್ಯಾಸ ತಗೊಳ್ಳೋದು ಅಂದ್ರೆ ಏನರ್ಥ? ಇನ್ನು ಆಟ ಪ್ರಾರಂಭವಾಗುವ ವಯಸ್ಸದು, ಆಟ ಮುಗಿಯುವ ವಯಸ್ಸಲ್ಲ. ಆಟ ಪ್ರಾರಂಭವಾಗುವ ವಯಸ್ಸಿಗೆ ಸನ್ಯಾಸ ಜೀವನ ಪ್ರಾರಂಭ ಮಾಡಿದ ಈ ಹುಡುಗ ಅಂತಂದ್ರೆ ಇದನ್ನು ಏನಂತ ಅರ್ಥ ಮಾಡೋದು? ಇದು ಯಾವುದೋ ಒಂದು ನಾರ್ಮಲ್ ಕೋರ್ಸಲ್ಲಿ ಹೋಗುವಂತಹದ್ದಲ್ಲ. ಇಲ್ಲಿ ಬೇರೆ ಒಂದು ಎಕ್ಸ್ಟ್ರಾರ್ಡಿನರಿ ಯಾವುದೋ ಒಂದು divine mission, a conscious divine mission. ಸಂದರ್ಭಗಳಲ್ಲಿ ಡಿವೈನ್ ಮಿಷನ್ ಎಷ್ಟೋ ಸಂದರ್ಭ ಕೆಲಸ ಮಾಡುತ್ತೆ. Conscious working of a divine mission ಶಂಕರರಲ್ಲಿ ಕೆಲಸ ಮಾಡಿದ್ದನ್ನು ನಾವು ನೋಡ್ತೇವೆ. ಹೀಗೆ ಅವರ ಹೆಗ್ಗಳಿಕೆ ನೂರು ರೀತಿಯಲ್ಲಿ ನಾವು ನಿಮ್ಮ ಮುಂದೆ ಇಡಬಹುದು.